ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಘು. ನಂದು ಓಲಾ ಸೆಕೆಂಡ್ ಜನ್ರೇಷನ್ ತಗೊಂಡು 1.5 ತಿಂಗಳಾಯಿತು ಗಾಡಿನ. 2314 ಕಿಲೋಮೀಟ್ರ್ ಓಡಿದೆ. ಇವತ್ತೇನು ಪ್ರಾಬ್ಲಮ್ ಬಂತು ಅಂದರೆ, ಎವ್ರಿ ವೀಕ್ ಒಂದ್ಸಲ ನನಗೆ ಈ ಥರ ಪ್ರಾಬ್ಲಮ್ ಬರುತ್ತೆ, 2-3 ಸಲ ಪ್ರಾಬ್ಲಮ್ ಬರುತ್ತೆ. ಈ ಬಟನ್ಸ್ ಎಲ್ಲ ವರ್ಕ್ ಆಗದೆ ಇರೋದು, ಮತ್ತು ಗಾಡಿ ಮೂವ್ ಆಗದೆ ಇರೋದು, ಆ ಥರ ಗಾಡಿ ಹೋಗ್ತಾ ಹೋಗ್ತಾನೆ ಆಫ್ ಆಗೋದು, ಆ ಥರ ಪ್ರಾಬ್ಲಮ್ ಬರ್ತಾ ಇದೆ. ಇದು ಮೇಜರ್ ಪ್ರಾಬ್ಲಮ್, ಬೇರೆ ಯಾವುದು ಪ್ರಾಬ್ಲಮ್ ಬಂದಿಲ್ಲ. ನಾನು ಕಂಪ್ಲೀಟ್ ರಿವ್ಯೂ ವಿಡಿಯೋ ಮಾಡಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಂದು ಗಾಡಿ ಈ ಥರ ಆಫ್ ಆಗಿದೆಯಲ್ಲ, ಅದನ್ನು ಯಾವ ಥರ ಸೆಟ್ಟಿಂಗ್ಸಲ್ಲಿ ನಿಮ್ಗೆ ಹೋಗಿ ಚೇಂಜಸ್ ಮಾಡೋದು, ಇಮಿಡಿಯೇಟ್ ಆನ್ ಮಾಡ್ಕೊಂಡು ಹೋಗೋದು ಯಾವ ಥರ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ನೋಡಿ ಈಗ ಗಾಡಿ ಹ್ಯಾಂಗ್ ಆಗಿದೆ, ಒಂದು ಯಾವುದೇ ಬಟನ್ ವರ್ಕ್ ಆಗ್ತಾಯಿಲ್ಲ ನೋಡಿ. ಸ್ಟಾರ್ಟ್ ಬಟನ್ ಕ್ಲಿಕ್ ಆದರೂ ವರ್ಕ್ ಆಗ್ತಾಯಿಲ್ಲ, ಒಂಥರ ಸೌಂಡ್ ಬರ್ತಾಯಿದೆ. ಇದು ಗಾಡಿ ಸೆಕೆಂಡ್ ಜನ್ರೇಷನ್ ಬರ್ತಿರೋ ಪ್ರಾಬ್ಲಮ್ಮು. ಸಾಫ್ಟ್ವೇರ್ ಇಶ್ಯೂ ಅಂತಾರೆ, ಯಾವಾಗ ಕೇಳಿದ್ರು ಸಾಫ್ಟ್ವೇರ್ ಇಶ್ಯೂ ಅಂತಾರೆ. ನೋಡಿ ಇಲ್ಲಿ ಟ್ರಂಕ್ ಓಪನ್ ಅಂತ ಬಂದ್ಬಿಡುತ್ತೆ, ಬಂದ ತಕ್ಷಣ ಮಧ್ಯ ರೋಡಲ್ಲೇ ಈ ಥರ ಆಫ್ ಆಗಿಬಿಡುತ್ತೆ ಹೋಗ್ತಾ ಹೋಗ್ತಾ. ಇದು ವಾರದಲ್ಲಿ ಒಂದು 2-3 ಸಲ ಆಗ್ತಾ ಇದೆ. ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಐಡಿಯಾ ಅಂದರೆ, ಇಲ್ಲಿ ಹೋಗ್ಬಿಟ್ಟು ಸೆಟ್ಟಿಂಗ್ಸಲ್ಲಿ ಹೋಗಿ ಇಲ್ಲಿ ನಿಮಗೆ ಬ್ಯಾಟ್ರಿ ಅಂತ ಇರುತ್ತೆ ಆಪ್ಷನ್ನು, ಆ ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಏನು ಮಾಡ್ತೀನಿ ನಾನು, ವೆಕೇಷನ್ ಮೋಡ್ ಅಂತ ಇದೆ, ಅದನ್ನು ಆಫ್ ಮಾಡ್ತೀನಿ. ಅವಾಗ ಏನಾಗುತ್ತೆ, ಗಾಡಿ ಕಂಪ್ಲೀಟಾಗಿ ಆಫ್ ಆಗುತ್ತೆ. ಈ ಎರಡು ಬಟನಲ್ಲೂ ರೀಸ್ಟಾರ್ಟ್ ಆಪ್ಷನ್ನು ಇದ್ರೂ ಈ ಬಟನ್ಸ್ ಯಾವುದು ವರ್ಕ್ ಆಗ್ತಾ ಇರೋದ್ರ ಕಾರಣ ರೀಸ್ಟಾರ್ಟ್ ಆಗಲ್ಲ. ವೆಕೇಷನ್ ಮೋಡ್ ಹಾಕಿದ ತಕ್ಷಣ ಏನಾಗುತ್ತೆ, ಅದು ಒಂದು 5 ನಿಮಿಷ ಆಫ್ ಆಗುತ್ತೆ. ಆಫ್ ಆದ ತಕ್ಷಣ ನಾವು ಈ ಬಟನ್ ಪ್ರೆಸ್ ಮಾಡಿದ ತಕ್ಷಣ ರೀಸ್ಟಾರ್ಟ್ ಆಗುತ್ತೆ, ಇಮಿಡಿಯೇಟ್ ಆಗುತ್ತೆ. ಅದೇ ನಾರ್ಮಲ್ ರೀಸ್ಟಾರ್ಟ್ ಮಾಡಬೇಕಂದ್ರೆ 10 ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ. ಈ ಪ್ರಾಬ್ಲಮ್ ಬರ್ತಾ ಇದೆ. ಇದೇ ಪ್ರಾಬ್ಲಮ್ ನೋಡಿ, ಇದರಲ್ಲಿ ಇರೋದು ಮೇನ್ ಮೇಜರ್ ಪ್ರಾಬ್ಲಮ್ ಬರ್ತಾ ಇರೋದು ನೋಡಿ. ಇವಾಗ ವೆಕೇಷನ್ ಮೋಡ್ ಆಗಿ ಒಂದು 2 ನಿಮಿಷ ಬಿಟ್ಟು ಬರೀ ಬಟನ್ ಪ್ರೆಸ್ ಮಾಡಿದೆ, ಇವಾಗ ಓಲಾ ಅಂತ ಆನ್ ಆಯಿತು. ಈ ಆನ್ ಆದ ತಕ್ಷಣ ಇದು ಗಾಡಿ ಆಟೋಮೆಟಿಕ್ ರೀಸ್ಟಾರ್ಟ್ ಆಗುತ್ತೆ. ರೀಸ್ಟಾರ್ಟ್ ಆದ ತಕ್ಷಣ ಈ ಗಾಡಿನ ಎತ್ಕೊಂಡು ಓಡಿಸ್ಬೋದು. ಇದಕ್ಕೆ ಕಂಪ್ನಿಯವ್ರು ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ಎವ್ರಿ ಡೇ ನೀವು ರನ್ ಮಾಡ್ತೀರಲ್ವ ಗಾಡಿನ, ಎವ್ರಿ ಡೇ ರೀಸ್ಟಾರ್ಟ್ ಮಾಡಿ. ಗಾಡಿನ ರೀಸ್ಟಾರ್ಟ್ ಮಾಡ್ಬೇಕಂದ್ರೆ ನೋಡಿ, ಈ ಪವರ್ ಬಟನ್ನು ಮತ್ತು ಈ ರಿವರ್ಸ್ಗೆ ಬಟನ್ನ ಎರಡು ಪ್ರೆಸ್ ಮಾಡಿ ಇಟ್ಕೊಳ್ಳಿ, ರೀಸ್ಟಾರ್ಟ್ ಆಗುತ್ತೆ ಅಂತಾರೆ. ಎವ್ರಿ ಟೈಮ್ ರೀಸ್ಟಾರ್ಟ್ ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಬರಲ್ಲ ಅಂತ ಹೇಳ್ತಾರೆ. ಆದರೂ ನಾನು ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ ಡೈಲಿ, ಆದರೂ ಈ ಥರ ಪ್ರಾಬ್ಲಮ್ ಬರ್ತಾ ಇದೆ. ಇದೇನಾದರೂ ಮೇನು ಹೈವೇಗಳಲ್ಲಿ ಆ ಥರ ಆದರೆ ತುಂಬ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು, ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳೆಲ್ಲ ಇರುತ್ತೆ. ಆದಷ್ಟು ಇದನ್ನು ಎಕೋ ಮೋಡಲ್ಲಿ ಓಡ್ಸೋಕ್ಕೆ ಟ್ರೈ ಮಾಡಿ. ನನಗೆ ಈ ಥರ ಆದಾಗ ಎಕೋ ಮೋಡಲ್ಲಿ ಇದ್ದಾಗ ಗಾಡಿ ಮೂವ್ ಆಗುತ್ತೆ, ಆಫ್ ಆಗಿ ನಿಂತ್ಕೊಳ್ಳೋ ಆಪ್ಷನ್ ಏನೂ ಇರೋಲ್ಲ. ನೋಡಿ ಇವಾಗ ಗಾಡಿ ಆನ್ ಆಯ್ತು ನೋಡಿ. ಇವಾಗ ಗಾಡಿ ಆನ್ ಆದ ತಕ್ಷಣ ಮೂವ್ ಆಗುತ್ತೆ. ಇಲ್ಲಿ ಥೀಮ್ ಎಲ್ಲ ಚೇಂಜ್ ಆಗೋಗಿದೆ ಕಂಪ್ಲೀಟು. ನೋಡಿ ಇವಾಗ ಗಾಡಿ ಮೂವ್ ಆಗುತ್ತೆ. ಈ ಸೆಟ್ಟಿಂಗ್ಸ್ ಆಪ್ಷನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಈ ಥರ ಪ್ರಾಬ್ಲಮ್ ಬಂದಾಗ ಇಮಿಡಿಯೇಟಾಗಿ ಆನ್ ಆಗುತ್ತೆ ಗಾಡಿ. ಈ ಥರ ಪ್ರಾಬ್ಲಮ್ ಇದ್ದಾಗ ಗಾಡಿನ ಕಂಪ್ನಿಲಿ ಬಿಡಿ 3 ಅವರ್ ಅಂತ ಹೇಳಿದರು. ಲಾಸ್ಟ್ ಟೈಮ್ ನಾನು ರಾಜಾಜಿನಗರ ಸರ್ವಿಸ್ ಸ್ಟೇಷನ್ಗೆ ಹೋಗಿದ್ದೆ. 3 ಅವರ್ಸ್ ಬಿಡಿ, ಟಿಕೆಟ್ ರೈಸ್ ಮಾಡಿ ನಾವು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಕೊಳ್ತೀವಿ ಅಂತ ಹೇಳಿದರು. ಇದು ಸಾಫ್ಟ್ವೇರ್ ಬಂದು ಇವಾಗ ನೋಡಿ, ಸಿಸ್ಟಮ್ ಅಪ್ಡೇಟ್ 3.1.4 ಅಂತ ಇದೆ. 3.1.5A ಅಂತ ಬರುತ್ತಂತೆ ಸಾಫ್ಟ್ವೇರು. ಅದನ್ನು ನಾವೇನಾದ್ರು ಅಪ್ಡೇಟ್ ಮಾಡಿಸಿದ್ರೆ ಈ ಥರ ಪ್ರಾಬ್ಲಮ್ ಬರಲ್ಲ ಅಂತ ಹೇಳಿದ್ರು. ಮತ್ತು ಮೂವ್ OS 4 ಅಂತ ಬಿಟ್ಟಿದ್ದಾರಂತೆ. ಅದು ಬೆಟಾ ವರ್ಷನ್ ಬಿಟ್ಟಿದ್ದಾರೆ ಇವಾಗ, ಟ್ರಯಲ್ ವರ್ಷನ್ನು. ಅದಾದಮೇಲೆ ಎಲ್ಲ ಗಾಡಿಗೂ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವಾಗಿಂದ ಬಿಡ್ತೀನಿ ಬಿಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ಗಾಡಿ ಬಂದು 3-4 ತಿಂಗಳೇ ಆಯ್ತು ಇದು ಲಾಂಚ್ ಆಗಿ, ಇನ್ನೂ ಸಾಫ್ಟ್ವೇರ್ ಎಲ್ಲ ಬಿಟ್ಟೇ ಇಲ್ಲ. ಈ ಸಾಫ್ಟ್ವೇರ್ ಎಲ್ಲ ಬಿಟ್ಟರೆ ಈ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ನಾನು ಮುಂದಿನ ವೀಡಿಯೋದಲ್ಲಿ ಗಾಡಿದು ಫುಲ್ ರಿವ್ಯೂ ಮಾಡ್ತೀನಿ. ಯಾಕಂದರೆ ನಾನು ಮೊದಲೇ ಫುಲ್ ರಿವ್ಯೂ ವೀಡಿಯೋ ಮಾಡಬೇಕು ಅಂತ ಇದೆ, ಯೂಸರ್ ಎಕ್ಸ್ಪೀರಿಯೆನ್ಸು. ಆದರೆ ಇದು ಹೆಲ್ಪ್ಫುಲ್ ಆಗಲಿ, ಕೆಲವೊಂದು ಜನ ಈ ಥರ ಗಾಡಿ ಆಫ್ ಆದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಅವ್ರಿಗೆ, ಅದಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಂದು 2314 ಕಿಲೋಮೀಟ್ರ್ ಓಡಿದೆ. ಇನ್ನೊಂದು 1000 ಕಿಲೋಮೀಟ್ರ್ ಓಡಿಸ್ಬಿಟ್ಟು ನಾನು ಕಂಪ್ಲೀಟ್ ರಿವ್ಯೂ ವಿಡಿಯೋ ಹಾಕ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಓಲಾ ಗಾಡಿ ಓನರ್ಸ್ ಯಾರು ಇದ್ದರೆ ಅವ್ರಿಗೂ ಶೇರ್ ಮಾಡಿ. ವಿಡಿಯೋ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.